ಹಾಯ್, ಹಲೋ, ನಮಸ್ತೆ my dear friends, ನಾನು ನಿಮ್ಮ ಶ್ವೇತಾ. ಹೇಗಿದ್ದೀರಾ ಎಲ್ಲರೂ? Welcome to today's vlog. ಲೈಫಲ್ಲಿ ಒಂದು ಒಳ್ಳೆ ಡಿಸಿಷನ್ ತೊಗೊಳ್ಳೋದು ತುಂಬಾ ಕಷ್ಟ. ಎಷ್ಟೋ ಸತಿ ಕನ್ಫ್ಯೂಷನ್ಸ್ಗೊಳಗಾಗ್ಬಿಡ್ತೀವಿ. ನಾವು ತೊಗೊಂಡಿರೋ ಡಿಸಿಷನ್ನು ಕರೆಕ್ಟಾ, ರಾಂಗಾ, ನಾವು ತೊಗೊಂಡಿರೋ ಡಿಸಿಷನಿಂದ ಫ್ಯೂಚರಲ್ಲಿ ಏನು ನಮ್ಮ ಎಫೆಕ್ಟ್ ಆಗ್ಬೋದು, ನಮ್ಮ ಲೈಫ್ ಮೇಲೆ ಏನೇನು ಕಾನ್ಸಿಕ್ವೆನ್ಸಸ್ ಬರ್ಬೋದು, ನಾವೇನಾದರೂ ತುಂಬ ಪರದಾಡ್ತೀವ, ಈಗ ನಾನು ಡಿಸಿಷನ್ ತೊಗೊಳೋದ್ರಿಂದ ಫ್ಯೂಚರಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ ಡಿಸಿಷನ್ ತೊಗೊಳಕ್ಕೇ ತುಂಬ ಒದ್ದಾಡ್ತಿರ್ತೀವಿ. ಈ ಡಿಸಿಷನ್ ತೊಗೊಳ್ಳೋದು ಅಂದರೆ ಬೆಳಗ್ಗೆಯಿಂದನೇ ನಮ್ಮ ಹೆಣ್ಮಕ್ಳಿಗೆ ಸ್ಟಾರ್ಟ್ ಆಗೋಗುತ್ತೆ. ಗಂಡಸ್ರಿಗೂ ಅಷ್ಟೇ ಎಷ್ಟೊಂದು ಮೇಜರ್ ಡಿಸಿಷನ್ ತೊಗೊಳ್ಬೇಕಾಗುತ್ತೆ. ನಮ್ಮ ಹೆಂಗಸ್ರಿಗೂ ಅಷ್ಟೇ ಎಷ್ಟೊಂದು ಕಷ್ಟ ಕಷ್ಟವಾದ ಡಿಸಿಷನ್ಸು, ಎಷ್ಟೊಂದು ಸಿಂಪಲ್ ಡಿಸಿಷನ್ಸೂ ಇಂಪಾರ್ಟೆಂಟ್ ಆಗುತ್ತೆ. ಬೆಳಗ್ಗೆ ಆರು ಗಂಟೆಗೆ ಎದ್ದೇಳಬೇಕಾ, ಐದು ಗಂಟೆಗೆ ಎದ್ದೇಳಬೇಕಾ ಅಂತ ಡಿಸೈಡ್ ಮಾಡೋದು, ಬೆಳಗ್ಗೆ ಎದ್ದು ಏನು ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಳ್ಳೋದು, ಇವೆಲ್ಲ ಚಿಕ್ಕ ಪುಟ್ಟ ಡಿಸಿಷನ್. ಆದರೆ ಮೇಜರ್ ಡಿಸಿಷನ್ಸ್ ಏನು, ಮಕ್ಕಳ ಎಜುಕೇಷನ್ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಮ್ಯಾರೇಜ್ ಬಗ್ಗೆ ಇರ್ಬೋದು, ಈ ರೀತಿ ದೊಡ್ಡ ದೊಡ್ಡ ಡಿಸಿಷನ್ಸು ಕೂಡ ಕೆಲವು ಸತಿ ನಾವು ಮಾಡ್ತಿರೋದು ಸರಿನಾ ತಪ್ಪಾ ಅಂತ ತುಂಬ ಕನ್ಫ್ಯೂಷನ್ಸಲ್ಲಿ ಒಳಗಾಗ್ತೀವಿ ನಾವು. ನಾವು ಯಾವಾಗಲೇ ಡಿಸಿಷನ್ಸ್ ಮಾಡಬೇಕು ಅಂದರೆ ತಲೆಯಲ್ಲಿ ಕೆಲವು ಪಾಯಿಂಟ್ಸ್ನ ನೆನ್ಪಿಟ್ಕೊಳ್ಬೇಕು. ಯಾವಾಗಲೇ ಆಗಲಿ ಡಿಸಿಷನ್ಸ್ ಮಾಡಬೇಕಾದ್ರೆ ನಮ್ಮಲ್ಲಿ ಒಂದು ಭಯ ಇರಬಾರ್ದು. ಭಯದಲ್ಲಿ, ಪ್ರೆಷರಲ್ಲಿ ಯಾವುದೇ ಒಂದು ನಾವು ಡಿಸಿಷನ್ಸ್ ತೊಗೋತೀವಿ ಅಂದರೆ ಅದು ನೈಂಟಿ ನೈನ್ ಪರ್ಸೆಂಟ್ ತಪ್ಪಾಗಿರುತ್ತೆ. ತಲೆಯಲ್ಲಿ ಯಾವುದೇ ಭಯ ಇಲ್ಲದೆ ಟೆನ್ಷನ್ ಫ್ರೀಯಾಗಿ ಯಾವಾಗಲೂ ಡಿಸಿಷನ್ಸ್ನ ತೊಗೋಬೇಕಾಗತ್ತೆ. ಇನ್ನೊಂದು ಮಾಡೋ ತಪ್ಪು ಏನು ಅಂದರೆ, ನಾವು ಕೋಪದಲ್ಲಿ ಏನೋ ಒಂದು ದುಡುಕಿ ಡಿಸಿಷನ್ಸ್ನ ತೊಗೊಳ್ಳೋವಂಥದ್ದು. ಕೋಪದಲ್ಲಿ ಮಾತಾಡೋ ಮಾತೇ ಎಷ್ಟೊಂದು ಅಡ್ಡ ಪರಿಣಾಮ ಬರ್ತಾ ಇರುತ್ತೆ ನಮ್ಮ ಲೈಫಲ್ಲಿ. ಇನ್ನು ಡಿಸಿಷನ್ ಏನಾದರೂ ಮೇಜರಾಗಿ ನನಗೆ ನೀನು ಬೇಡ, ನನ್ನ ಲೈಫಲ್ಲೇ ನೀನು ಬೇಡ, ಇಂಥ ದೊಡ್ಡ ದೊಡ್ಡ ಡಿಸಿಷನ್ಸ್ ತೊಗೊಂಬಿಟ್ರಂತೂ ಫ್ಯೂಚರಲ್ಲಿ ತುಂಬಾ ರಿಗ್ರೆಟ್ ಮಾಡ್ಕೋತೀವಿ. ಆಮೇಲೆ ರಿಗ್ರೆಟ್ ಮಾಡಿಕೊಂಡ್ರು ಥಿಂಕ್ ಮಾಡಿ ನಾನು ಈ ಥರ ಮಾಡಬೇಕಿತ್ತಲ್ಲ, ಅಯ್ಯೋ ನಾನು ದುಡುಕ್ಬಿಟ್ನಲ್ಲ ಅಂತ ಅಂದ್ಕೊಂಡ್ರು ಕೂಡ ಎಷ್ಟೋ ಸರಿ ಅದನ್ನು ತಿದ್ದಕ್ಕಾಗಲ್ಲ. ಆದ್ದರಿಂದ ಯಾವಾಗಲೂ ಕೋಪದಲ್ಲಿ ಕೂಡ ಡಿಸಿಷನ್ಸ್ನ ತೊಗೋಬಾರ್ದು. ಅದು ಕೂಡ wrong decision, majorly wrong decision ಆಗಿರುತ್ತೆ. ಇನ್ನೊಂದು ಬಂದು ಕನ್ಫ್ಯೂಷನಲ್ಲಿ ಕೂಡ ಡಿಸಿಷನ್ಸ್ನ ತೊಗೋಬಾರ್ದು. ಎಷ್ಟೊಂದು ಸತಿ ಕನ್ಫ್ಯೂಷನ್ಸ್ ಇರುತ್ತೆ, ತುಂಬ ಕನ್ಫ್ಯೂಷನ್ಸ್ ಮಾಡಿಕೊಂಡು ಏ ಯಾವುದೋ ಒಂದು ಗಡಿಬಿಡಿಯಲ್ಲಿ ಡಿಸಿಷನ್ಸ್ ತೊಗೊಳ್ಳುವಂಥದ್ದು ಅದು ಕೂಡ ತಪ್ಪು ಡಿಸಿಷನ್ಸ್ ಆಗಿರುತ್ತೆ. ನೋಡಿ, ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಡಿಸಿಷನ್ಸಲ್ಲಿ ಎರಡು ಟೈಪು. ಒನ್ ಡಿಸಿಷನ್ನು ನೀವು ಸ್ವಲ್ಪ ಟೈಮ್ ತೊಗೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ರಿಲೇಟಿವ್ಸ್ ಜೊತೆ, ನಿಮ್ಮ ಎಲ್ಡರ್ಸ್ ಜೊತೆ ಎಲ್ಲ ಡಿಸ್ಕಷನ್ ಮಾಡಿ ಅದರದ್ದು ಏನು ಲಾಭಗಳಿದೆ, ಅದರದ್ದು ಏನು ನಷ್ಟಗಳಿದೆ ಅಂತ ಅನಲೈಸ್ ಮಾಡಿಕೊಂಡು ಆಮೇಲೆ ಒಂದು ಆಪ್ಷನ್ಸ್ ಎಲ್ಲ ಇಟ್ಕೊಂಡು ಒಂದು ಡಿಸಿಷನ್ಸ್ನ ತೊಗೋಬೋದು.
ಇನ್ನೊಂದು, ಕೆಲವು ಸತಿ ಆನ್ ಸ್ಪಾಟಲ್ಲಿ ನೀವು ಡಿಸಿಷನ್ಸ್ ತೊಗೋಬೇಕಾಗತ್ತೆ. ಅದೇ ಇಂಪಾರ್ಟೆಂಟು. ಆನ್ ಸ್ಪಾಟಲ್ಲಿ ನಮಗೆ ಟೈಮ್ ಇಲ್ಲ, ಆನ್ ಸ್ಪಾಟಲ್ಲಿ ನಾವು ಡಿಸಿಷನ್ ಮಾಡಿಬಿಡ್ಬೇಕು. ಆಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಗಾಡಿ ಓಡಿಸ್ತಾ ಇದ್ರೂ ಆನ್ ಸ್ಪಾಟಲ್ಲಿ ನಾವು ಎಷ್ಟು ಡಿಸೈಡ್ ಮಾಡಬೇಕು ಗೊತ್ತಾ? ನಾನು ರೈಟ್ ತೊಗೋಬೇಕಾ, ಲೆಫ್ಟ್ ತೊಗೋಬೇಕಾ? ಕೆಲವು ಸತಿ ಆಪೋಸಿಟಿಂದ ಒಂದು ಪರ್ಸನ್ ಬರ್ತಾ ಇರ್ತಾನೆ, ಅವನು ಅಬ್ಸರ್ವ್ ಮಾಡ್ಕೊಂಡು ಆ ಆನ್ ಸ್ಪಾಟ್ ಡಿಸಿಷನ್ನು, ಡ್ರೈವಿಂಗೇ ಒಂದು ಡಿಸಿಷನ್ ಮೇಕಿಂಗು, ಕರೆಕ್ಟಾ? ನಾವು ಯಾವ ರೀತಿ ತೊಗೋಬೇಕು, right, left, controlling, accelerator, brake. So ನಾವೇನಾದ್ರು ಕರೆಕ್ಟಾಗಿ ಡಿಸೈಡ್ ಮಾಡಿಲ್ಲ ಅಂದರೆ ಅಟ್ the most death ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಯಾವಾಗಲೂ ಅಷ್ಟೇ ಗಾಡಿ ಓಡಿಸ್ಬೇಕಾದ್ರೆ, ಡ್ರೈವ್ ಮಾಡಬೇಕೆಲ್ಲ ಕಾಮಾಗಿರಬೇಕು. ಸೊ ಇಮಿಡಿಯೇಟಾಗಿ ಒಂದು ಸ್ಪಾಟ್ ಡಿಸಿಷನ್ ತೊಗೋಬೇಕು ಅಂದರೆ ಇಂಪಾರ್ಟೆಂಟಾಗಿ ನಾವು ಕಾ ಕಾಮಾಗಿ ಎಲ್ಲ ಥಿಂಕ್ ಮಾಡ್ಕೋಬೇಕು. ಆಮೇಲೆ ನಮಗೆ ಅಲ್ಲಿ ಏನು ಸಜೆಷನ್ ಕೇಳೋಕ್ಕೆ ಟೈಮ್ ಇರಲ್ಲ. ಕಾಮಾಗಿ ಯೋಚನೆ ಮಾಡೋದು ಒಂದೇ ನಮ್ಮ ಬೆಸ್ಟ್ ಫ್ರೆಂಡ್ ಆಗಿರುತ್ತೆ. ನಾವು ಪೇಷನ್ಸಿಂದ ರಿಲ್ಯಾಕ್ಸ್ ಮಾಡಿಕೊಂಡು ಡಿಸಿಷನ್ ಮಾಡಿದ್ರೆ ಆಗ ಡಿಸಿಷನ್ನು ಮೇಜರ್ಲಿ ಕರೆಕ್ಟಾಗಿರುತ್ತೆ. ಯಾವಾಗಲೂ ಅಷ್ಟೇ ಡಿಸಿಷನ್ ತೊಗೊಳೋಬೇಕಾದ್ರೆ ಒಂದು ಐದು ಸತಿ, ಆರು ಸತಿ, ಹತ್ತು ಸತಿ ಯೋಚನೆ ಮಾಡಬೇಕು. ಬಟ್ ಡಿಸಿಷನ್ ತೊಗೊಂಡ್ಮೇಲೆ ಅಯ್ಯೋ ನಾನು ಅದನ್ನು ಡಿಸಿಷನ್ ತೊಗೋಬಾರ್ದಿತ್ತು ಅಂತ ರಿಗ್ರೆಟ್ ಮಾಡ್ಕೋಬಾರ್ದು. ಡಿಸಿಷನ್ಸ್ ತೊಗೊಂಡ್ವಾ ಆಯಿತು, ಅದೇನು ಕಾನ್ಸಿಕ್ವೆನ್ಸಸ್ ಬರುತ್ತೋ, ಅದರಿಂದ ಏನು ಪರಿಣಾಮ ಬರುತ್ತೋ, ಖುಷಿ ಸಿಗುತ್ತೋ ದುಃಖ ಸಿಗುತ್ತೋ, ಅದೇ ನಾವು ತೊಗೊಂಡಿರೋ ಡಿಸಿಷನ್ ಮೇಲೆ ಬಿಟ್ಟಿರುತ್ತೆ. ಖುಷಿ ಬಂದರೆ ಫೈನ್, ನಾವು ತೊಗೊಂಡಿರೋ ಡಿಸಿಷನ್ನು ಕರೆಕ್ಟು ಅಂತ ನಾವು ಖುಷಿ ಪಡ್ಬೋದು. ಬಟ್ ಅದರಿಂದ ಏನೋ ಒಂದು ನೆಗೆಟಿವ್ ಎಫೆಕ್ಟ್ ಆಗ್ತಿದೆ ಅಂದರೆ ಅದನ್ನೇ ಕೊರ್ಕೊಂಡು ಇರೋ ಬದಲು ಅದನ್ನು ಫೇಸ್ ಮಾಡೋ ಧೈರ್ಯ ನಮಗಿರಬೇಕು. ಅದನ್ನು ನಾನು ಫೇಸ್ ಮಾಡ್ತೀನಿ, ಆ ರಿಸ್ಕ್ ಏನಿದೆ ನಾನು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಡಿಸೈಡ್ ಮಾಡಿನೇ ನಿಮ್ಮ ಆ ಹಳೆಯ ಡಿಸಿಷನ್ನ ತೊಗೋಬೇಕಾಗತ್ತೆ. ನಾನು ಕಾನ್ಸಿಕ್ವೆನ್ಸಸ್ ಫೇಸ್ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಡಿಸೈಡ್ ಮಾಡೋದೇ ಒಂದು ದೊಡ್ಡ ಡಿಸಿಷನ್ನು ಗೊತ್ತಾ? ಎಷ್ಟೋ ಸತಿ ಡಿಸಿಷನ್ ಮಾಡ್ಬೇಕಾದ್ರೆ ನಾವು ಓವರ್ ಥಿಂಕ್ ಮಾಡಿಬಿಡ್ತೀವಿ. ಅದು ಓವರ್ ಥಿಂಕಲ್ಲೂ ಕೂಡ ನೆಗೆಟಿವ್ ಆಗೇ ತುಂಬ ಥಿಂಕ್ ಮಾಡ್ತೀವಿ. ನೆಗೆಟಿವ್ ಆಗಿ ಥಿಂಕ್ ಮಾಡೋದು ಕೂಡ ತಪ್ಪು ಅಂತ ಹೇಳೋದು ನಾನು ಸರಿಯಲ್ಲ. ನೆಗೆಟಿವ್ ಕಾನ್ಸಿಕ್ವೆನ್ಸಸ್ ಏನಾಗ್ಬೋದು, ಪಾಸಿಟಿವ್ ಕಾನ್ಸಿಕ್ವೆನ್ಸಸ್ ಏನಾಗ್ಬೋದು, ಎರಡೂ ಥಿಂಕ್ ಮಾಡ್ಕೋಬೇಕು. ಯಾವ್ದು ನಮಗೆ ಜಾಸ್ತಿ ಬರ್ತಾಯಿದೆ, ಪಾಸಿಟಿವ್ ಬಂದರೆ ಆ ಡಿಸಿಷನ್ಸ್ಗೆ ಹೋಗಬೇಕು. ಇಲ್ಲ ಇದ್ರ ಬಗ್ಗೆ ನಾನು ಈ ಡಿಸೈಡ್ ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬ ಕೆಟ್ಟದ್ದೇ ಆಗುತ್ತೆ ಅಂದರೆ ಅದನ್ನು ಅಲ್ಲಿಗೆ ಕೈ ಬಿಡಬೇಕು. ಯಾವುದೋ ಒಂದು ಒಳ್ಳೆ ಡಿಸಿಷನ್ಸ್ನ ತೊಗೋಬೇಕಾಗತ್ತೆ. ಆಮೇಲೆ ನಮ್ಮ ಡಿಸಿಷನ್ನ ಬೇರೆಯವ್ರ ಮೇಲೆ ಬಿಡಬಾರ್ದು. ಎಲ್ಲರಿಂದನೂ ಸಜೆಷನ್ಸ್ ತೊಗೋಬೇಕು. ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಡಿಸಿಷನ್ಸಲ್ಲಿ ಎರಡು ಟೈಪ್ ಇದೆ. ಇನ್ನೊಂದು ಒಂದು ನಿಧಾನಕ್ಕೆ ಟೈಮ್ ತೊಗೊಂಡು ಎಲ್ಲರ ಜೊತೆ ಡಿಸ್ಕಷನ್ ಮಾಡಿಕೊಂಡು ನಾವು ಡಿಸಿಷನ್ಸ್ನ ತೊಗೋಬೋದು. ಅಂಥ ಡಿಸ್ಕಷ ಅಂಥ ಡಿಸಿಷನ್ಸಲ್ಲಿ ನಾವು ಎಲ್ಲರ ಜೊತೆ ಡಿಸ್ಕಷನ್ನ ಮಾಡ್ಬೋದು. ಬಟ್ ಅವ್ರ ಮೇಲೇ ನಾವು ಡಿಪೆಂಡ್ ಆಗಬಾರ್ದು. ಎಷ್ಟೋ ಜನ ನಿಮಗೆ ಸಜೆಷನ್ ಕೊಡ್ತಾರೆ, ಬಟ್ ಅವರು ಜೆನ್ಯೂನಾಗಿ ಸಜೆಷನ್ ಕೊಡ್ತಾ ಇದ್ದಾರಾ ಇಲ್ವಾ ಅದು ಗೊತ್ತಾಗಲ್ಲ. ಕೆಲ್ ಸರಿ, ಅವ್ರು ತುಂಬ ಕ್ಲೋಸ್ ಫ್ರೆಂಡ್ಸೇ ಇರ್ಬೋದು, ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಇದ್ದರೂ ಕೂಡ ಕೊಡೋ ಡಿಸಿಷನ್ನು ಸಜೆಷನ್ಸು ನೀವು ತೊಗೋಬೇಕು.
ಅವ್ರ ಸಜೆಷನ್ಸ್ ಮಾತ್ರ ಒಂದು ಹತ್ತು ಸಜೆಷನ್ಸ್ ಬರ್ತಾ ಹೋಗುತ್ತಾ, ಏನೇ ಒಂದು ಒಂದು ಸ್ಕೂಲಿಗೆ ಸೇರಿಸ್ಬೇಕು ಮಗುನ, ಒಂದು ಕೋರ್ಸ್ಗೆ ಸೇರಿಸ್ಕೋಬೇಕು, ಅಥವಾ ಏನೋ ಒಂದು ಗಂಡು ಹುಡುಕಬೇಕು, ಅಥವಾ ಮದುವೆ ಮಾಡ್ಕೊಳ್ಳೋದ ಬೇಡವಾ, ಅಥವಾ ಏನೋ ಒಂದು ಸಿಂಪಲ್ ನಮ್ಮ ಹೆಣ್ಮಕ್ಳದ್ದು ಈ ಸೀರೆ ತೊಗೊಳ್ಳೋದ ಬೇಡವಾ, ಈ ಡ್ರೆಸ್ ತೊಗೊಳ್ಳೋದ ಬೇಡವಾ, ಈ ರೀತಿ ಒಂದು ಸಣ್ಣ ಪುಟ್ಟ ಡಿಸಿಷನ್ಸಲ್ಲೂ ಕೂಡ ಏನಾಗುತ್ತೆ ಗೊತ್ತಾ, ಎಲ್ಲರೂ ಸಜೆಷನ್ಸ್ ಮಾಡ್ತಾರೆ, ಈ ಹುಡುಗ ಚೆನ್ನಾಗಿದ್ದಾನೆ, ಈ ಹುಡುಗಿ ಚೆನ್ನಾಗಿದೆ. ಆದರೂ ಕೂಡ ನಿಮ್ಮ ಸ್ವಂತ ಬುದ್ಧಿ ಉಪಯೋಗಿಸ್ಬೇಕು. ಸಜೆಷನ್ಸ್ ಎಲ್ಲರದು ತಗೊಳ್ಳಿ, ಡಿಸಿಷನ್ಸ್ ಮಾತ್ರ ನಿಮ್ಮದಾಗಿರಬೇಕು. ಈಗ ಏನು ಗೊತ್ತಾ, ಅವ್ರು ಎಷ್ಟೇ ಸಜೆಷನ್ಸ್ ಕೊಟ್ಟರು ನೀವು ತಗೊಂಡಿರೋ ಡಿಸಿಷನಿಂದ ಏನು ಪರಿಣಾಮ ಆಗುತ್ತೆ ನೀವು ಮಾತ್ರ ಅನುಭವಿಸೋದು. ಏನಾದರೂ ಅಡ್ಡ ಪರಿಣಾಮ, ಅಯ್ಯೋ ನನ್ನಿಂದ ಹಿಂಗೆ ಆಯ್ತಲ್ಲ ಅಂತ ಒಂದು ಮಾತು ಅವ್ರು ಬಂದು ಹೇಳ್ಬೋದು ಅಷ್ಟೇ ಬಿಟ್ಟರೆ ಅದೇನೋ ಕಾನ್ಸಿಕ್ವೆನ್ಸಸ್ ಇದ್ದರು, ಏನೇ ಎಫೆಕ್ಟ್ ಇದ್ದರೂ ಅದನ್ನು ಅನುಭವಿಸೋದು ನಾವೇ. ಆದ್ದರಿಂದ ತುಂಬ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕೆ ಹೋಗಬಾರ್ದು ಒಂದು ಡಿಸಿಷನ್ ನಮ್ಮ ಲೈಫಲ್ಲಿ ಮಾಡಬೇಕು ಅಂದರೆ. ಇನ್ನೊಂದು ನೆನ್ಪಿಟ್ಕೊಳ್ಳಿ ಫ್ರೆಂಡ್, ಸ್ವಾರ್ಥದಿಂದ ಯಾವುದೇ ಡಿಸಿಷನ್ಸ್ ತೊಗೊಳಕ್ಕೆ ಹೋಗಬೇಡಿ. ಸ್ವಾರ್ಥದಿಂದ ಎಲ್ಲನೂ ನಂದೇ ಆಗಬೇಕು, ಎಲ್ಲ ಖುಷಿ ನಂದೇ ಆಗಬೇಕು, ಎಲ್ಲ ದುಡ್ಡು ನಂದೇ ಆಗಬೇಕು ಅಂತ ಒಂದು ತಪ್ಪು ಡಿಸಿಷನ್ಸ್ನ ಕೆಲವು ಸತಿ ತೊಗೊಂಡ್ಬಿಡ್ತೀವಿ. ಬಿಸ್ನೆಸ್ಸಲ್ಲಾಗಿರ್ಬೋದು ಅಥವಾ ಆಸ್ತಿ ವಿಷಯದಲ್ಲಾಗಿರ್ಬೋದು. ಸ್ವಾರ್ಥ ಅನ್ನೋದು ಬೇಡವೇ ಬೇಡ. ಆ ಸ್ವಾರ್ಥ ನಮ್ಮಲ್ಲಿ ಬಂದ್ಬಿಡ್ತು ಅಂದರೆ ಒಂಥರ ಗ್ರೀಡಿನೆಸ್ಸು ಅಂತ ಹೇಳ್ತಾರೆ, ಎಲ್ಲ ನಂದೇ, ನನಗೆ ಇರಲಿ ನನಗೆ ಇರಲಿ ಅಂತ ಸ್ವಾರ್ಥ ಬಂದ್ಬಿಟ್ರೆ ಇವನ್ ದೇವ್ರೂ ಸಪೋರ್ಟ್ ಮಾಡಲ್ವೇನೋ ನಮಗೆ ಆ ಡಿಸಿಷನ್ಗೆ. ಸದ್ಯಕ್ಕೆ ನಮಗೆ ಗೆಲುವು ಸಿಕ್ಕಿದ್ರೂ ಕೂಡ ಮುಂದೆ ಯಾವತ್ತೋ ಒಂದಿನ ಒಂದು ಕೆಟ್ಟ ಪರಿಣಾಮ ಅದರಿಂದ ಕಾದೇ ಕಾದಿರುತ್ತೆ. ಸೊ ಇದಂತೂ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ. ಸ್ವಾರ್ಥದಿಂದ ಅಂದರೆ ಸೆಲ್ಫಿಶಿಂದ ಯಾವತ್ತೂ ಒಂದು ಡಿಸಿಷನ್ನ ತೊಗೊಳಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಬಂದು ಎಮೋಷ್ನಲಿ ನಾವು ತುಂಬ ವೀಕಾಗಿ ಡಿಸಿಷನ್ಸ್ನ ತೊಗೋಬಾರ್ದು. ನಾವು ಥಿಂಕ್ ಮಾಡದೆ ತುಂಬ ದುಃಖದಲ್ಲಿ ಡಿಸಿಷನ್ಸ್ ತೊಗೊಳ್ಳೋದು ಮೇಜರ್ಲಿ ತಪ್ಪಾಗಿರುತ್ತೆ. ಪ್ರಾಕ್ಟಿಕ್ಯಾಲಿಟಿ ಇರಬೇಕು. ಏನೇ ಒಂದು ರಿಲೇಷನ್ಶಿಪ್ ಇರ್ಬೋದು, ಫೈನಾನ್ಷಿಯಲ್ ಇರ್ಬೋದು, ಏನೇ ಇರ್ಬೋದು, ಪ್ರಾಕ್ಟಿಕಲಿ ಥಿಂಕ್ ಮಾಡಿ, ಯಾವುದು ಸರಿ ಅಂತ ಥಿಂಕ್ ಮಾಡಿ. ಎಮೋಷ್ನಲಿ ಯಾವುದು ಸರಿಯಲ್ಲ, ಪ್ರಾಕ್ಟಿಕಲಿ ಯಾವುದು ಸರಿ ಅಂತ ಥಿಂಕ್ ಮಾಡಿ ಡಿಸಿಷನ್ ತೊಗೊಂಡ್ರೆ ಆ ಡಿಸಿಷನ್ನು ಮೇಜರ್ಲಿ ಕರೆಕ್ಟಾಗಿರುತ್ತೆ. ಕೆಲವು ಸತಿ ಏನಾಗಬೇಕು ಅಂದರೆ, ಎಂಥ ಡಿಸಿಷನ್ಸ್ ಬರುತ್ತೆ ಲೈಫಲ್ಲಿ ಅಂದರೆ, ನಾನು ಈ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗಬೇಕಾ, ನಾನು ಈ ಫ್ಯಾಮಿಲಿ ಈ ಪರ್ಸನ್ಗೋಸ್ಕರ ನಾನು ಚೇಂಜ್ ಆಗಬೇಕಾ ಅಂತ ಡಿಸಿಷನ್ಸ್ ಮಾಡ್ಕೋಬೇಕಾಗತ್ತೆ. ನಾವು ನಮಗೆ ನಾವೇ ನಾವು ಚೇಂಜ್ ಮಾಡ್ಕೋಬೇಕಾ, ನಾವೇನಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಕ್ವಶನ್ನು ಬರುತ್ತೆ. ಆ ಕ್ವಶನ್ಗೆ ಆನ್ಸರ್ ಆಗಿ ನನ್ನ ಲೈಫ್ನ ನಾನು ಚೇಂಜ್ ಮಾಡ್ಕೊಳ್ಳೋದ್ರಿಂದ ಏನೋ ಒಂದು ಬೆನಿಫಿಟ್ಸ್ ಇದೆ ಅಂದರೆ ಯಾಕೆ ಚೇಂಜ್ ಆಗಬಾರ್ದು? ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋದ್ರಿಂದ ಫ್ಯಾಮಿಲಿಯಲ್ಲಿ ನನ್ನ ಮಕ್ಕಳು ಚೆನ್ನಾಗಿರ್ತಾರೆ, ನಂದೆಲ್ಲ ಸರೌಂಡಿಂಗ್ಸ್ ಚೆನ್ನಾಗಿರುತ್ತೆ, ನನ್ನ ಆರೋಗ್ಯ ಚೆನ್ನಾಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈಟಿಂಗ್ ಹ್ಯಾಬಿಟ್ಸಲ್ಲೇ, ತಿನ್ನೋ ವಿಷಯದಲ್ಲೇ ಸ್ವಲ್ಪ ಡಯಟ್ ಕಂಟ್ರೋಲ್ ಮಾಡಿಕೊಂಡು ಹೆಲ್ದಿಯಾಗಿ ಇಟ್ಕೊಂಡು, ನನ್ನ ಡಿಸಿಷನ್ ಅದು. ನಾನು ಈಗಲೂ ಕೂಡ ವೇಟ್ ಲಾಸ್ ಅಂತ ಅಲ್ಲ, ಒಂದು ಹೆಲ್ದಿಯಾಗಿ ತಿನ್ನಬೇಕು ಅನ್ನೋದು ನನ್ನ ಡಿಸಿಷನ್ನು. ಸೊ ಈ ರೀತಿ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ, ಜಂಕ್ ಫುಡ್ಸ್ ತಿಂದೆ ಅಥವಾ ಜಗಳ ಆಡದೇ ಇದ್ದರೆ, ಆರ್ಗ್ಯೂ ಮಾಡದೇ ಇದ್ದರೆ.
ಈ ರೀತಿ ಸಣ್ಣ ಪುಟ್ಟ ಡಿಸಿಷನ್ಸ್ ನೀವು ಮಾಡೋದ್ರಿಂದ ಲೈಫಲ್ಲಿ ನನಗೆ ಬೆನಿಫಿಟ್ಸ್ ಇದೆಯಾ? ನಾನು ಏನೇ ಹೇಳಿದ್ರು ಅದು ಜನರಲ್ ಸ್ಟೇಟ್ಮೆಂಟ್ ಆಗಲ್ಲ. ನಾವು ಆರ್ಗ್ಯೂ ಮಾಡಬಾರ್ದು, ನಾವು ಜಗಳ ಮಾಡಬಾರ್ದು, ಮೌನವಾಗಿರಬೇಕು, ಇದೆಲ್ಲ ಜನರಲ್ ಸ್ಟೇಟ್ಮೆಂಟ್ ಅಲ್ಲ. ಇದೆಲ್ಲ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಆದಷ್ಟು ಆರ್ಗ್ಯೂ ಮಾಡಬೇಡಿ ಅಂತ ಅರ್ಥ ಯಾವಾಗಲೂ ಸುಮ್ಮನಿರಿ ಅಂತಲ್ಲ. ಟೈಮ್ ಬಂದಾಗ, ಸಿಚುವೇಶನ್ ಬಂದಾಗ ನಾವು ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಆ ರೀತಿಯೇ ರಿಯಾಕ್ಟ್ ಮಾಡಬೇಕು. ಟೈಮ್ ಬಂದಾಗ ಮಾತಾಡಬೇಕು, ಟೈಮ್ ಅಲ್ಲದೆ ಇರೋ ಟೈಮಲ್ಲಿ ಸೈಲೆಂಟಾಗಿರಬೇಕು. ಅದೆಲ್ಲ ನಮ್ಮ ಸಿಚುವೇಶನ್ಸೇ ನಮಗೆ ಕಲಿಸುತ್ತೆ. ನಮ್ಮ ಎಕ್ಸ್ಪೀರಿಯನ್ಸೇ ನಮಗೆ ದೊಡ್ಡ ವೆಪನ್ನು. ನಾವು ಎಕ್ಸ್ಪೀರಿಯನ್ಸ್ ಜೊತೆಗೇ ನಡ್ಕೊಂಡು ಹೋಗಬೇಕು. ನಾವು ಏನೇ ಮುಂದೆ ನಡ್ಕೋತೀವಿ ಅಂದರೆ ಅದು ನಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಕಲಿಸಿರೋ ಪಾಠನ ನಾವು ತಲೆಯಲ್ಲಿ ಇಟ್ಕೋಬೇಕು. ಈ ಪರ್ಸನ್ ಹೇಗೆ, ನಾನು ಹೆಂಗೆ ನಡ್ಕೋಬೇಕು ಅಂತ ಈಗಾಗಲೇ ನಮಗೆ ಗೊತ್ತಿರುತ್ತೆ. ಪದೇ ಪದೇ ನಾವು ಅದೇ ತಪ್ಪು ಮಾಡ್ತಿದ್ದೀವಿ ಅಂದರೆ ಅದು ನಮ್ಮ ಫುಲಿಶ್ನೆಸ್ ಆಗುತ್ತೆ. ಆಮೇಲೆ ಯಾವುದೇ ಒಂದು ಡಿಸಿಷನ್ಸ್ ತೊಗೋಬೇಕಾದ್ರೂ ಅದರ ಕಾನ್ಸಿಕ್ವೆನ್ಸಸ್ನ ಅನಲೈಸ್ ಮಾಡ್ಕೋಬೇಕು. ಕಾನ್ಸಿಕ್ವೆನ್ಸಸ್ ಅಂದರೆ ನಾನು ಏನೋ ಒಂದು ಡಿಸೈಡ್ ಮಾಡಿದೆ, ಸಿಂಪಲ್ ಎಕ್ಸಾಂಪಲ್ಲೇ ಹೇಳ್ತೀನಿ. ಈಗ ಒಂದು ಮಗುನ ಈ ಸ್ಕೂಲಿಗೆ ಸರ್ ಸೇರಿಸಿದ್ರೆ ಅಲ್ಲಿ ಎನ್ವೈರನ್ಮೆಂಟ್ ಹೇಗಿದೆ, ಟ್ರಾವೆಲಿಂಗ್ ಹೆಂಗಾಗುತ್ತೆ, ಟೈಮಿಂಗ್ಸ್ ಹೆಂಗೆ ಅಡ್ಜಸ್ಟ್ ಆಗುತ್ತೆ, ಅವ್ನು ಮುಂದೆ ಫ್ಯೂಚರಲ್ಲಿ ಹೆಂಗೆ ಓದ್ಬೋದು, ಅಲ್ಲಿ ಟೀಚರ್ಸ್ ಹೆಂಗಿದೆ, ಇದನ್ನೆಲ್ಲ ಕಾನ್ಸಿಕ್ವೆನ್ಸಸ್ನ ಅನಲೈಸ್ ಮಾಡಬೇಕು. ನಾನು ಲೈಫಲ್ಲಿ ಏನೋ ಒಂದು ಡಿಸೈಡ್, ನಾನು ಜಾಬಿಗೆ ಹೋಗಬೇಕಾ ಬೇಡವಾ, ಜಾಬಿಗೆ ಹೋದರೆ ಏನು ಪ್ರಾಬ್ಲಮ್ ಆಗುತ್ತೆ, ಜಾಬಿನ ಹೋಗಲಿಲ್ಲ ಅಂದರೆ ಮಗುಗೆ ಹೆಂಗೆ ಟೈಮ್ ಕೊಡ್ಬೋದು, ಮಗು ಜೊತೆ ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಮಗುಗೆ ತುಂಬ ಹುಷಾರಿಲ್ವಾ, ನನ್ನ ಫಸ್ಟ್ ಪ್ರಿಫರೆನ್ಸ್ ಬಂದು ಮಗು ಆಗಿರುತ್ತೆ. ಅಥವಾ ನಾನು ಜಾಬ್ ಹೋಗಬೇಕಾ ಬೇಡವಾ, ನನಗೆ ಹುಷಾರಿಲ್ವಾ, ನನಗೆ ಹುಷಾರಿಲ್ವಾ, ಹೆಲ್ತ್ ಫಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸಿಂಪಲ್ ವರ್ಕಿಂಗ್ ಆದರೂ ಕೂಡ ಒಂದು ರಜಾ ಹಾಕಬೇಕಾ ಬೇಡವಾ, ನಾನು ಹೋದರೆ ಮ್ಯಾನೇಜ್ ಆಗುತ್ತಾ, ಮನೇಲಿದ್ದರೂ ಕೂಡ ನಾನು ರೆಸ್ಟ್ ಬೇಕಾ, ಬಾಡಿ ತುಂಬ ಸಪೋರ್ಟ್ ಮಾಡ್ತಿಲ್ಲ ಅಂದರೆ ಮನೇಲಿದ್ದು ರೆಸ್ಟ್ ಮಾಡಬೇಕಾ, ಅಥವಾ ಅಲ್ಲಿಗೆ ಹೋಗಿ ಮ್ಯಾನೇಜ್ ಮಾಡ್ಬೋದಾ ನಾವು, ಇಂಥ ಸಣ್ಣ ಪುಟ್ಟ ಡಿಸಿಷನ್ಸು ಕೂಡ ಮುಂದೆ ಏನು ಮುಂದೆ ಏನು ಅಂತ ಒಂದು ಐದು ನಿಮಿಷ ಕೂತ್ಕೊಂಡು ಎಲ್ಲನೂ ಕೂಡ ವಾರಗಟ್ಟಲೆ ದಿನಗಟ್ಟಲೆ ಥಿಂಕ್ ಮಾಡೋ ಸ್ಥಿತಿ ಇರೋದಿಲ್ಲ. ಎಷ್ಟೊಂದು ಮೇಜರ್ ಡಿಸಿಷನ್ಸು ಟೈಮ್ ಹಿಡಿಯುತ್ತೆ, ಸ್ವಲ್ಪ ಅನಲೈಸ್ ಮಾಡಿಕೊಂಡು ಟೈಮ್ ತೊಗೋಬೇಕು. ಬಟ್ ಕೆಲವು ಡಿಸಿಷನ್ಸು ವಿತಿನ್ ಫೈವ್ ಮಿನಿಟ್ಸ್ ತೊಗೋಬೇಕಾಗುತ್ತೆ, ವಿತಿನ್ ಟೆನ್ ಮಿನಿಟ್ಸ್ ತೊಗೋಬೇಕಾಗುತ್ತೆ. ಅದಕ್ಕೆ ವೆರಿ ಇಂಪಾರ್ಟೆಂಟ್ ನಾನು ಹೇಳ್ದಂಗೆ ಕಾಮ್ನೆಸ್, ಕಾಮಾಗಿ ಥಿಂಕ್ ಮಾಡಿಕೊಂಡು ಒಂದಿಬ್ಬರು ನಿಮ್ಮ ಕ್ಲೋಸ್ ಇರೋರ ಜೊತೆ ಕೇಳ್ಕೊಳ್ಳಿ, ಏನಪ್ಪ ಈ ಥರ ಏನು ಮಾಡ್ಬೋದು ಅಂತ. ಅವ್ರು ಹೇಳೋದನ್ನು ಕೇಳಿ ನಿಮ್ಗೆ ಏನು ಅನಿಸುತ್ತೆ, ನಿಮ್ಮ ಪರಿಸ್ಥಿತಿ ನಿಮ್ಮ ಲೈಫು ನಿಮಗೆ ಮಾತ್ರನೇ ಗೊತ್ತು. ಸಾವಿರ ಜನ ಇರ್ತಾರೆ ಸಜೆಷನ್ಸ್ ಕೊಡೋಕ್ಕೆ, ಬಟ್ ನಿಮ್ಮ ಶೂ ಅಲ್ಲಿ ನೀವು ಮಾತ್ರ ಇರೋಕ್ಕೆ ಹಾಕ್ಕೊಳ್ಳೋಕ್ಕೆ ಸಾಧ್ಯ. ಅವ್ರು ಯಾರೂ ನಿಮ್ಮ ಜೀವನನ ಅನುಭವಿಸಿಲ್ಲ. ಸೊ ಅದರಿಂದ ಏನು ಪರಿಣಾಮ ಬರ್ಬೋದು ನೀವು ಅನಲೈಸ್ ಮಾಡ್ಕೋಬೇಕು. ಎಷ್ಟೋ ಸತಿ ಒಂದು ಹಸ್ಬೆಂಡ್ ವೈಫು ಅಂತ ಬಂದಾಗ ಡಿಸಿಷನ್ ಅನ್ನೋದು ಇಬ್ಬರೂ ಸೇರಿ ತೊಗೊಂಡ್ರೆ ಫ್ಯೂಚರ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಒಬ್ಬರೇ ಡಿಸಿಷನ್ಸ್ ತೊಗೊಳ್ಳೋದು, ಒಬ್ಬರೇ ಡಿಸಿಷನ್ಸ್ ತೊಗೊಂಡ್ರೂ ಕೂಡ ಪಾರ್ಟ್ನರ್ದು ಸಜೆಷನ್ ಕೇಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಮಕ್ಕಳ ವಿಷಯದಲ್ಲಿ. ಮಕ್ಕಳನ್ನ ಓದಿಸ್ತಿದ್ದೀರಾ, ಮದುವೆ ಮಾಡ್ತಿದ್ದೀರಾ, ಯಾವ ಕೋರ್ಸ್ ತೊಗೋಬೇಕು, ಯಾವಾಗ ಮದುವೆ ಮಾಡಬೇಕು, ಎಲ್ಲಿ ಓದಿಸ್ಬೇಕು, ಇದೆಲ್ಲ ಡಿಸಿಷನ್ಸ್ ಬಂದು ಪಾರ್ಟ್ನರ್ಸ್ ಇಬ್ಬರೂ ಸೇರಿಕೊಂಡು ಒಂದೊಳ್ಳೆ ಡಿಸಿಷನ್, ಒಂದೊಳ್ಳೆ ಕನ್ಕ್ಲೂಷನ್ಗೆ ಬಂದರೆ ಮಗುದು ಲೈಫ್ ಚೆನ್ನಾಗಿರುತ್ತೆ. ಹಸ್ಬೆಂಡ್ ವೈಫ್ ಬಗ್ ಮಧ್ಯೆನೇ ತುಂಬ ಕಾಂಟ್ರವರ್ಸಿ ಇದ್ಬಿಟ್ರೆ ಏನೋ ಒಂದು ಅವ್ರ ಕೋ ಅವ್ರ ಪಾರ್ಟ್ನರ್ ಮೇಲೆ ಕೋಪಕ್ಕೆ ಇನ್ಯಾವುದೋ ತಪ್ಪು ಡಿಸಿಷನ್ ತೊಗೊಳ್ಳೋದು, ಓ ನನ್ನ ಹೆಂಡತಿ ಒಪ್ತಾ ಇಲ್ಲ ಅಂತ ಗಂಡ ಇನ್ಯಾವುದೋ ಕೆಟ್ಟ ಡಿಸಿಷನ್ ತೊಗೊಳ್ಳೋದು, ಇಂಥಕ್ಕಿಂತ ಸಾಮರಸ್ಯದಿಂದ ಕುತ್ಕೊಂಡು ಡಿಸ್ಕಸ್ ಮಾಡಿ, ಇಲ್ಲ ನಮ್ಮ ಮಗುಗೆ ಯಾವುದು ಕರೆಕ್ಟು, ನಮ್ಮ ಜೀವನಕ್ಕೆ ಯಾವುದು ಕರೆಕ್ಟು, ನಾವೇನೋ ಒಂದು ಆಸ್ತಿ ಮಾಡಬೇಕು, ಏನೋ ಒಂದು ಇ ಎಮ್ ಐಯಿಂದ ಏನೋ ವೆಹಿಕಲ್ಲೋ ಗೋಲ್ಡೋ ಏನೋ ಒಂದು ತೊಗೋತೀವಿ ಫ್ರೆಂಡ್ಸ್. ಲೈಫಲ್ಲಿ ಒನ್ ಡಿಸಿಷನ್ನ ಎರಡು ಡಿಸಿಷನ್ಸ್ ಹೇಳಿ ಸಾ ಲಕ್ಷಗಟ್ಟಲೆ ಡಿಸಿಷನ್ಸ್ ಮಾಡ್ಕೋಬೇಕಾಗತ್ತೆ. ಆಗ ಎಸ್ಪೆಷಲಿ ಪಾರ್ಟ್ನರ್ಸ್ಗಳು ಕೂತ್ಕೊಂಡು ಮ್ಯೂಚುವಲಿ ಡಿಸ್ಕಷನ್ ಮಾಡಿ ಇಬ್ಬರು ಕಾಮಾಗಿ ಥಿಂಕ್ ಮಾಡಿಕೊಂಡು ಬ್ರಾಡಾಗಿ ಥಿಂಕ್ ಮಾಡಬೇಕು. ತುಂಬ ನ್ಯಾರೋ ಆಗಿ ಥಿಂಕ್ ಮಾಡಿಬಿಟ್ಟು ಸ್ವಾರ್ಥದಿಂದ ಆ ಥರ ಎಲ್ಲ ಥಿಂಕ್ ಮಾಡೋಕ್ಕೆ ಹೋಗಬಾರ್ದು. ಇಲ್ಲ, ನಾವು ಈ ರೀತಿ ಡಿಸಿಷನ್ಸ್ ತೊಗೊಳ್ಳೋಣ ನಮ್ಮ ಮಗುಗೆ, ನಮ್ಮ ಜೀವನಕ್ಕೆ. ಒಂದಂದು ತಲೆಯಲ್ಲಿ ಇಟ್ಕೊಳ್ಳಿ, ಒಂದು ಸ್ವಾರ್ಥವಲ್ಲದ ಒಳ್ಳೆ ಡಿಸಿಷನ್ನು ದೇವರು ಕೂಡ ನಮಗೆ ಸಪೋರ್ಟ್ ಮಾಡೇ ಮಾಡ್ತಾನೆ. ಇಲ್ಲ ಸ್ವಾರ್ಥದಿಂದ ನಾನು ಆಗಲೇ ಹೇಳ್ದಂಗೆ ಏನೋ ಒಂದು ಡಿಸಿಷನ್ ತೊಗೋತೀವಿ ಅಂದರೆ ಈಗ ಗೆದ್ದರೂ ಕೂಡ ಫ್ಯೂಚರಲ್ಲಿ ನಾವು ಅನುಭವಿಸೇ ಅನುಭವಿಸ್ತೀವಿ. ಯಾವಾಗಲೂ ಅಷ್ಟೇ ದೊಡ್ಡವ್ರದ್ದು ಸಜೆಷನ್ಸ್ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಅವ್ರ ಅನುಭವ, ಆಮೇಲೆ ನಮ್ಮ ಅನುಭವ ಇಬ್ಬರದು ಸೇರಿಸಿ, ಅವ್ರು ಎಷ್ಟೊಂದು ನೋಡಿರ್ತಾರೆ. ಕೆಲವು ಸತಿ ನಮಗಿಂತ ಮೂವತ್ತು ನಲ್ವತ್ತು ಐವತ್ತು ವರ್ಷ ದೊಡ್ಡವ್ರು ಇರ್ತಾರೆ, ಅವ್ರು ತುಂಬಾ ನೋಡಿರ್ತಾರೆ. ಹಾಗಂತ ಅವ್ರು ಹೇಳೋದೆಲ್ಲ ಸರಿ ಅಂತಲ್ಲ, ಬಟ್ ಮೇಜರ್ಲಿ ಅವ್ರ ಅನುಭವ ಸರಿ ಇರುತ್ತೆ. ಅವರಿಂದ ಸಜೆಷನ್ ತೊಗೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ನಾವೇ ಎಲ್ಲ ಮುನ್ನುಗ್ಗೋ ಬದಲು ಒಂದು ಮಾತು ಅವ್ರಿಗೆ ಹೇಳೋದ್ರಿಂದ ಅವ್ರು ಏನೋ ಒಂದು ಒಳ್ಳೆ ಸಜೆಷನ್ಸ್ ಕೊಡ್ಬೋದು. ಇಲ್ಲ ಆ ಪರ್ಸನ್ ಬಗ್ಗೆ ಇಲ್ಲ ಅವರು ಸಜೆಷನ್ಸ್ ಕರೆಕ್ಟಾಗಿ ಕೊಡಲ್ಲ ಅಂದರೆ ಕೇಳೋಕ್ಕೆ ಹೋಗಬಾರ್ದು. ದೊಡ್ಡವರು ಅಂತಲ್ಲ, ಚಿಕ್ಕವ್ರ ಹತ್ರನೂ ಅಲ್ಲ, ಆ ಪರ್ಸನ್ನು ಸರಿಯಾಗಿ ಕೊಡಲ್ಲ, ನಮಗೆ ಶ್ರೇಯೋಭಿಲಾಷಿ ಅಲ್ಲ ಅಂದರೆ ನೀವು ಸಜೆಷನ್ನೇ ಕೇಳೋಕ್ಕೆ ಹೋಗಬೇಡಿ. ಸಜೆಷನ್ ಕೇಳಿದ್ಮೇಲೆ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ನನ್ನ ಸಜೆಷನ್ನೇ ಅವ್ರು ತೊಗೊಳ್ಳಿ ಅಂತ ಎಷ್ಟೊಂದು ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ. ನೀವು ಯಾರ ಹತ್ರ ಸಜೆಷನ್ ಕೇಳ್ತಾ ಇದ್ದೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ನಿಮ್ಮ ಎಕ್ಸ್ಪೀರಿಯನ್ಸೇ ನಿಮಗೆ ಗೊತ್ತಾಗಬೇಕು, ಈ ಮನುಷ್ಯ ಹೇಗೆ, ಈ ಮನುಷ್ಯ ಹೇಗೆ, ನಾನು ಕೇಳ್ಬೋದಾ, ಮನುಷ್ಯ ಸರಿ ಇಲ್ಲ ನಾನು ಆದರೂ ಹೋಗಿ ಸಜೆಷನ್ ಕೇಳ್ತೀನಿ ಅಂದರೆ ಅದು ನನ್ನ ಮೂರ್ಖತ್ವ. ಎಷ್ಟೋ ಸರಿ ಒಂದು ಒಳ್ಳೆ ಡಿಸಿಷನ್ಸ್ ಏನು ಅಂದರೆ ನಮಗೆ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಡಿಸಿಷನ್, ನಮ್ಮ ಆರೋಗ್ಯ ಚೆನ್ನಾಗಿರುವಂಥ ಡಿಸಿಷನ್, ನಮಗೆ ಸುಖ ಸಂತೋಷ ಸಿಗುವಂಥ ಡಿಸಿಷನ್ ಆಗಿರಬೇಕು. ತುಂಬ ಮನಸ್ಸನ್ನ ಕೆಡಿಸ್ಕೊಂಡು ಶಾಂತಿನ ಕೆಡಿಸ್ಕೊಂಡು ಈ ಡಿಸಿಷನ್ಸ್ ತೊಗೊಳ್ಳೋವಂಥದ್ದು ಕೆಲವು ಸತಿ ರಿಸ್ಕ್ ತೊಗೋಬೇಕು, ಇಲ್ಲ ಅಂತಲ್ಲ, ಲೈಫಲ್ಲಿ ರಿಸ್ಕ್ ಇಲ್ಲದೆ ಇಲ್ಲ. ಬಟ್ ಮೇಜರ್ಲಿ ಆರೋಗ್ಯನ ಪಣಕ್ಕಿಟ್ಟು ಒಂದು ಒಳ್ಳೆ ಡಿಸಿಷನ್ ತೊಗೋತೀವಿ ಅಂದರೆ ಅದಾಗೋದೇ ಇಲ್ಲ. ಸೊ ಈ ಇನ್ನರ್ ಪೀಸು, ಒಂಥರ ಶಾಂತಿ, ಸುಖ ಮತ್ತು ಆರೋಗ್ಯ ಅನ್ನೋದು ನಮ್ಮ ಪ್ರಿಯಾರಿಟಿ ಆಗಿರಬೇಕು. ನಮ್ಮ ಫ್ಯಾಮಿಲಿ ನೆಮ್ಮದಿ, ನಾನು ಈ ಡಿಸಿಷನ್ ತೊಗೊಳೋದ್ರಿಂದ ಮುಂದೆನೂ ನೆಮ್ಮದಿಯಾಗಿರ್ತೀನಿ ಅಂತ ನನಗನ್ಸಿದ್ರೆ ಅದೊಂದು ಒಳ್ಳೆ ಡಿಸಿಷನ್ ಆಗಿರುತ್ತೆ.
ನಾನು ಆಲ್ರೆಡಿ ಹೇಳ್ದಂಗೆ ಯಾವುದೇ ಒಂದು ಡಿಸಿಷನ್ಸ್ ತೊಗೊಂಡ್ರು ನ್ಯಾಯವಾಗಿ ತೊಗೋಬೇಕು. ಅನ್ಯಾಯವಾಗಿ ತೊಗೊಂಡ್ರೆ ನಿಮ್ಮಲ್ಲೂ ಒಂದೊಳಗಡೆ ಮುಲ ಮುಲ ಆಗ್ತಿರುತ್ತೆ, ಅಯ್ಯೋ ನಾನು ಈ ಥರ ಅನ್ಯಾಯ ಮಾಡಿಬಿಟ್ನಲ್ಲ ಒಬ್ಬರಿಗೆ, ನನ್ನ ಡಿಸಿಷನಿಂದ ಯಾರೋ ಕೊರಗ್ತಾ ಇದ್ದಾರಲ್ಲ ಅಂತ. ಕಾಮಾಗಿ ಯೋಚನೆ ಮಾಡಿ ಯಾವುದು ಜಸ್ಟಿಫಿಕೇಷನ್ ನಮಗೂ ಆಪೋಸಿಟ್ ಪರ್ಸನ್ಗೂ ನಮ್ಮ ಲೈಫ್ಗೆ ಏನು ಡಿಸಿಷನ್ ತೊಗೊಂಡ್ರೆ ಒಂದು ಒಳ್ಳೆ ಜಸ್ಟಿಫಿಕೇಷನ್ ಮಾಡ್ತೀವಿ ನಾವು ಅಂತ ಡಿಸೈಡ್ ಮಾಡ್ಕೋಬೇಕು. ಸೈಕಾಲಜಿಲಿ ಒಂದು ಒಳ್ಳೆ ಸೇಯಿಂಗ್ಸ್ ಸ್ಟೆಪ್ಸ್ ಇದೆ ಫ್ರೆಂಡ್ಸ್, ಆ್ಯಕ್ಚುಲಿ ಡಿಸಿಷನ್ ಹೆಂಗೆ ತೊಗೋಬೇಕು ಅಂತ ಕೇಳಿ. ಫಸ್ಟು ಏನೋ ಒಂದು ಲೈಫಲ್ಲಿ ಡಿಸಿಷನ್ ಅಥವಾ ಏನೋ ಒಂದು ಪ್ರಾಬ್ಲಮ್ ಬಂತು ಅಂತ ತಿಳ್ಕೊಳ್ಳಿ, ಅದನ್ನು ಡಿಫೈನ್ ಮಾಡಬೇಕಂದ್ರೆ ಅದು ಎಂಥ ಪ್ರಾಬ್ಲಮ್, ಅದು ಏನಕ್ಕಾಯಿತು ಆ ಪ್ರಾಬ್ಲಮ್, ಈ ಥರ ಥಿಂಕ್ ಮಾಡಬೇಕಂತೆ. ನೆಕ್ಸ್ಟು ಅದಕ್ಕೆ ಏನೇನು ಆಪ್ಷನ್ಸು ಸೊಲ್ಯೂಷನ್ಸ್. ಈಗ ಪ್ರಾಬ್ಲಮ್ ಅಂದಿದ ತಕ್ಷಣ ನಾವೇನೋ ಒಂದು ಸೊಲ್ಯೂಷನ್ನ ಡಿಸೈಡ್ ಮಾಡ್ಬೇಕು ತಾನೇ, ಅದಕ್ಕೆ ಅದಕ್ಕೆ ಬಂದು ಫಸ್ಟ್ ಸ್ಟೆಪ್ಸ್ನ ಆ ಪ್ರಾಬ್ಲಮ್ನ ಫಸ್ಟು ಹೆಂಗೆ ಬಂತು, ಯಾವ ರೀತಿ ಬಂತು, ಅದಕ್ಕೆ ಮೂಲ ಕಾರಣ ಏನು ಅಂತ ಯೋಚನೆ ಮಾಡಬೇಕಂತೆ. ಸೆಕೆಂಡ್ ಬಂತು ಅದಕ್ಕೆ ಸೊಲ್ಯೂಷನ್ ಆಪ್ಷನ್ಸು. ಥರ್ಡ್ ಬಂದು ಅದಕ್ಕೆ ಏನು ಬೆನಿಫಿಟ್ಸು, ಒಂದು ಆಪ್ಷನ್ ಏನೋ ಒಂದು ಸೊಲ್ಯೂಷನ್ ಇರುತ್ತೆ, ಒಂದು ಮೂರು ಆಪ್ಷನ್ ಇರ್ಬೋದು, ಏನೋ ಒಂದು ಸ್ಕೂಲ್ಗೆ ಸೇರ್ಸೋದಿರ್ಬೋದು, ಮೂರು ಸ್ಕೂಲ್ ಇರ್ಬೋದು. ಮೂರು ಸ್ಕೂಲಲ್ಲೂ ಸೇರಿಸಿದ್ರೆ ಏನು ಬೆನಿಫಿಟ್ ಇದೆ, ಏನು ಅಡ್ಡ ಪರಿಣಾಮಗಳಿದೆ, ಅದರಿಂದ ಏನು ಲಾಸ್ ಇದೆ, ಎರಡು ಯೋಚನೆ ಮಾಡಬೇಕು. ಆಮೇಲೆ ಒಂದೊಂದು ಆಪ್ಷನ್ಸು ಕೂಡ ನೀಟಾಗಿ ಅನಲೈಸ್ ಮಾಡಬೇಕು, ಏನೋ ಅರ್ಜೆಂಟ್ ಅರ್ಜೆಂಟಲ್ಲಿ ಅನಲೈಸ್ ಮಾಡೋಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಬಂದು ಆ ಆಪ್ಷನ್ಸಲ್ಲಿ ಬೆಸ್ಟ್ ಯಾವುದು ಅಂತ ಆದಷ್ಟು ಬರ್ಕೋಬೇಕು. ಆ್ಯಕ್ಚುಲಿ ಒಂದು ಸಣ್ಣ ಸಣ್ಣ ಪಾಯಿಂಟ್ಸ್ ಆಗಿ ಏನು ನಾನು ಥಿಂಕ್ ಎಲ್ಲದಕ್ಕೂ ಹೇಳೋದಷ್ಟೇ, ಸೈಕಾಲಜಿಲೂ ಹೇಳೋದಷ್ಟೇ, ಏನೇ ಒಂದು ನಿಮ್ಮ ಥಾಟ್ಸ್ನ ಬುಕ್ ಮೇಲೆ ಪೇಪರ್ ಮೇಲೆ ಹಾಕೋದ್ರಿಂದ ನಿಮ್ಮ ಥಾಟ್ಸ್ ಕ್ಲಾರಿಟಿ ಆಗುತ್ತೆ, ತಲೆ ಮೇಲೆ ಪ್ರೆಷರ್ ಆಗಲ್ಲ ಅಂತ. ಆಮೇಲೆ ಒಂದು ಬೆಸ್ಟ್ ಆಪ್ಷನ್ಸ್ನ ತೊಗೊಂಡು ಅಥವಾ ಸಜೆಷನ್ಸ್ ಮೂಲಕನೇ ಆ ಬೆಸ್ಟ್ ಆಪ್ಷನ್ಸ್ನ ತೊಗೊಂಡು ನಿಮ್ಮದೇನು ಆಪ್ಷನ್ ನೀವು ಸೆಲೆಕ್ಟ್ ಮಾಡ್ಕೊಂಡಿರಿ ಅದನ್ನು ನಿಮಗೆ ಕ್ಲೋಸ್ಡ್ ಒನ್ಸ್ ಅಥವಾ ಟ್ರಸ್ಟೆಡ್ ಒನ್ಸ್, ಯಾರು ನಿಮಗೆ ನಂಬಿಕಸ್ಥರು ಅವ್ರ ಜೊತೆ ಡಿಸ್ಕಷನ್ ಮಾಡಬೇಕಂತೆ. ಆಮೇಲೆ ಆ ಡಿಸಿಷನ್ಸ್ನ ಇಂಪ್ಲಿಮೆಂಟ್ ಮಾಡಬೇಕು, ಅಂದರೆ ನಾವು ಆ ಡಿಸಿಷನ್ನ ತೊಗೋಬೇಕು. ನೆಕ್ಸ್ಟ್ ಅದನ್ನು ಫಾಲೋ ಅಪ್ ಮಾಡ್ತಿರಬೇಕು. ನಾನು ಡಿಸಿಷನ್ ತೊಗೊಂಡಿರೋದು ಕರೆಕ್ಟಾ? ಈಗ ಫಾರ್ ಎಕ್ಸಾಂಪಲ್ ಒಳ್ಳೆ ಸ್ಕೂಲ್ ಸೇರಿಸಿದ್ದೀನ, ಹೋಗಿ ಹೋಗಿ ನೋಡ್ತಾ ಇರೋದು, ಟೀಚರ್ಸ್ನ ಕಾಂಟ್ಯಾಕ್ಟ್ ಮಾಡ್ತಿರೋದು, ಅಥವಾ ಏನೋ ಒಂದು ಇನ್ವೆಸ್ಟ್ ಮಾಡಿರ್ತೀರ, ನಾನು ಮಾಡಿರೋ ಡಿಸಿಷನ್ ಕರೆಕ್ಟಾ ಅಂತ ಫಾಲೋ ಅಪ್ ಮಾಡಬೇಕು. ಆಮೇಲೆ ಎಷ್ಟೋ ಸತಿ ಕರೆಕ್ಟಾಗಿದ್ದರೆ ಖುಷಿ ಪಡಬೇಕು. ನಾನು ಆಲ್ರೆಡಿ ಹೇಳ್ದಂಗೆ ಅದೇನಾದರೂ ತಪ್ಪಾಗಿದೆ ಅಂದರೆ ರಿಗ್ರೆಟ್ ಮಾಡ್ಕೊಳ್ದೆ, ಕೊರಗದೆ ನಾನು ಅದನ್ನು ಧೈರ್ಯವಾಗಿ ಫೇಸ್ ಮಾಡ್ತೀನಿ. ಏನೇ ಒಂದು ನೆಗೆಟಿವ್ ಎಫೆಕ್ಟ್ ಇದ್ದರೂ ಕೂಡ ಧೈರ್ಯವಾಗಿ ಫೇಸ್ ಮಾಡ್ತೀನಿ, ಲೈಫಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀನಿ ಅಂತಲೇ ಇರೋದೇ ಸ್ಟೆಪ್ಸು. ಸೈಕಾಲಜಿಕಲ್ಲೇ ಇದೇ ಸ್ಟೆಪ್ಸ್ ಇದೆ. ಅದರ ಅರ್ಥ ಏನು ಅಂದರೆ ಒಂದು ಡಿಸಿಷನ್ ರಾಂಗಾರು ಆಗಿರ್ಬೋದು, ರೈಟ್ ಆಗಿರ್ಬೋದು. ರಾಂಗು ಆದಾಗ ಫೇಸ್ ಮಾಡೋಕ್ಕೆ ನಾವು ರೆಡಿ ಇಡಬೇಕು. ರೈಟ್ ಯಾವಾಗಾಗುತ್ತೆ, ನಾವು ತೊಗೊಳ್ಬೇಕಾದ್ರೆ ಕರೆಕ್ಟಾಗಿ ಥಿಂಕ್ ಮಾಡಿ ತೊಗೊಂಡ್ರೆ ಅದು ಕರೆಕ್ಟಾಗೇ ಇರುತ್ತೆ. ಸೊ ಎಷ್ಟೋ ಸಾರಿ ನಾವು ಸುಮ್ಮನಿರೋದು ಕೂಡ ಒಂದು ಒಳ್ಳೆ ಡಿಸಿಷನ್, ಎಷ್ಟೋ ಸಾರಿ ನಾವು ಮಾತಾಡದೇ ಇರೋ ಕೂಡ ಒಂದು ಒಳ್ಳೆ ಡಿಸಿಷನ್. ಅದೆಲ್ಲ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ಪ್ರೆಸೆಂಟಾಗಿ ಏನು ಡಿಸಿಷನ್ ತೊಗೋತೀವಿ ಅನ್ನೋದು ನಮ್ಮ ಫ್ಯೂಚರ್ನ ಶೇಪ್ ಮಾಡೋದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಸೊ ಒಂದೊಳ್ಳೆ ಲೈನ್ ಹೇಳ್ತೀನಿ ನೋಡಿ, there is no wrong time to make a right decision. ಅಂದರೆ ನಾವು ಏನೋ ಒಂದು ತಿದ್ದುಪಡಿಸ್ಕೋಬೇಕು, ರಾಂಗ್ ಟೈಮಲ್ಲಿ ಯಾವುದೋ ಒಂದು ರಾಂಗ್ ಟೈಮ್ ಇಲ್ಲ, ನಾವು ಕರೆಕ್ಟಾಗಿ ಡಿಸಿಷನ್ಸ್ ತೊಗೋಬೇಕು ಅಂದರೆ ಯಾವಾಗ ಬೇಕಾದ್ರೂ ತೊಗೋಬೋದು. ಅಯ್ಯೋ ಈಗ ಟ ರೈಟ್ ಟೈಮಲ್ವೇನೋ ಒಳ್ಳೆ ಡಿಸಿಷನ್ಸ್ ತೊಗೊಳಕ್ಕೆ ಅಂತ ಏನೂ ಯೋಚನೆ ಮಾಡಬೇಕಾಗಿಲ್ಲ. ಏನೋ ಒಂದು ತಪ್ಪು ಮಾಡಿರ್ತೀವಿ, ಆ ತಪ್ಪನ್ನ ತಿದ್ಕೊಳ್ಳೋಕ್ಕೆ ಒಂದೊಳ್ಳೆ ಡಿಸಿಷನ್ಸ್ ತೊಗೊಳಕ್ಕೆ ಟೈಮು ಮುಹೂರ್ತ ಎಲ್ಲೋ ನೋಡೋ ಅವಶ್ಯಕತೆ ಇಲ್ಲ. ಒಂದೊಳ್ಳೆ ಡಿಸಿಷನ್ ತೊಗೊಳಕ್ಕೆ ಕೆಟ್ಟ ಟೈಮ್ ಅಂತ ಯಾವುದೂ ಇರಲ್ಲ. ಸೊ ಒಳ್ಳೆ ಡಿಸಿಷನ್ಸ್ ಯಾವಾಗನ ತೊಗೋಬೋದು. ನೋಡಿ ಫ್ರೆಂಡ್ಸ್, ನಾವು ತಪ್ಪು ಮಾಡ್ತಾ ಇರ್ತೀವಿ, ಕಲಿತಾ ಇರ್ತೀವಿ, ಆಮೇಲೆ ಯಾವಾಗಲೂ ನಾವು ಝೀರೋಯಿಂದನೇ ಸ್ಟಾರ್ಟ್ ಮಾಡೋದು, ಕುಂಟ್ತಾ ಇರ್ತೀವಿ, ನಾವಿನ್ನೂ ಕಲಿತಾನೇ ಇದ್ದೀವಿ ಎಷ್ಟೋ ಜನ. ಒಂದೊಳ್ಳೆ ಡಿಸಿಷನ್ನು ನಮ್ಮನ್ನು ಝೀರೋಯಿಂದ ಹೀರೋ ಮಾಡ್ಬೋದು, ಒಂದು ಕೆಟ್ಟ ಡಿಸಿಷನ್ ನಮ್ಮನ್ನು ಹೀರೋಯಿಂದ ಝೀರೋ ಮಾಡ್ಬೋದು ಮಾಡ್ಬೋದು ಅಲ್ವಾ? ಅದಕ್ಕೆ ಹೇಳೋದು, ಯಾವಾಗಲೂ ಡಿಸಿಷನ್ ಮೇಕಿಂಗ್ ಅನ್ನೋದು ಕಾಮಾಗಿ ರಿಲ್ಯಾಕ್ಸಾಗಿ ತೊಗೋಬೇಕು. ಲೈಫು ಒಂದು ಚೆಸ್ ಥರ, ನಾವು ಏನು ಒಂದು ಪಾನ್ ಮೂವ್ ಮಾಡಿದರೂ ಕೂಡ, ಏನೇ ಒಂದು ಸ್ಟೆಪ್ ಡಿಸಿಷನ್ ತೊಗೊಂಡ್ರು ಕೂಡ ಫ್ಯೂಚರ್ ಎಲ್ಲನೂ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಬ್ಬ ದೊಡ್ಡ ಸೈಂಟಿಸ್ಟ್ ಹೇಳಿರೋದಿದು. ಸೊ ಆದ್ದರಿಂದ ಪ್ರತಿಯೊಂದು ಡಿಸಿಷನ್ನು ಯೋಚನೆ ಮಾಡಿ ತೊಗೋಬೇಕು. ಸ್ವಾರ್ಥದಿಂದ ಅಲ್ಲ, ಯಾವುದೋ ಒಂದು ಪ್ರೆಷರಿಂದ ಅಲ್ಲ, ನಿಮ್ಮ ಲೈಫ್ಗೆ ಏನು ಕರೆಕ್ಟು ಅಂತ ನಿಮಗೆ ಮಾತ್ರ ಗೊತ್ತು, ಯಾರ ಮೇಲೂ ಡಿಪೆಂಡ್ ಆಗೋದು ಬೇಡ. ಇಷ್ಟು ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಮಸ್ಕಾರ.